ಎಲ್ಲ ಮಾತಾಡಿದೆ, ನಿಮ್ಮ ಕುಟುಂಬದ ವಿಷಯಕ್ಕೆ ಬನ್ನಿ. ಈ ಹೆಂಗಿದೆ ಸಹಕಾರ?
ಕುಟುಂಬದ ವಿಷಯ ಅಂತ ಬಂದಾಗ ನನಗೆ ಅಮ್ಮ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕೆಲವರು ಅದು ಖುಷಿಗೆ ಪ್ರೀತಿಗೆ ಸರಸ್ವತಿ ಪುತ್ರರು ಅಂತ.
ಹಾ ಹಾ ಹಾ
ಆ್ಯಕ್ಚುಲಿ ನಮ್ಮ ಅಮ್ಮನ ಹೆಸರು ಸರಸ್ವತಿ, ಮತ್ತು ನಮ್ಮ ಚಿಕ್ಕಮ್ಮನ ಹೆಸರು ಶಾರದೆ.
ಅಬ್ಬಬ್ಬಾ ಅಬ್ಬಬ್ಬಾ, ಇದು ನೋಡಿ ಡಬಲ್ ಧಮಾಕ ಅಂತಾರಲ್ಲ.
ಸೊ ನನಗೆ ನಮ್ಮಮ್ಮ ಅವರ ಸಹಕಾರ, ಪ್ರೀತಿ ಅದು, ಮತ್ತು kannada
ಹಾ ಹಾ ಹಾ
ಈ ಓದಿಸೋದು ಬರೆಯೋದಕ್ಕೆ ಅದಕ್ಕೆ ಅಮ್ಮ ಜಾಸ್ತಿ ಇಲ್ಲ ಅದ್ರ ಬಗ್ಗೆ ಇದು, ಬಟ್ ಆ ದಿಕ್ಕಿನಲ್ಲಿ ಇದು ಮಾಡೋರು.
ಹ್ಮ್ ಹ್ಮ್
ಮುಚ್ ಮುಚ್ಕೊಂಡು ಓದ್ಕೋ ಅಂದರೆ ಅದು ದೊಡ್ಡ
ಲಾ ಕಂಪ್ಲೀಟ್ ಮಾಡಿದ್ರ ತಯಾರಿ ಹಾ
ತಯಾರಿ ನಮಗೆ. ಲಾ ಸೇರಿಕೊಂಡೆ, ಬಟ್ ಆಗಲಿಲ್ಲ.
ಹಾ ಹಾ
ಅದೇ ನೀವು ಹೇಳ್ದಂಗೆ ಈ ಸಿನಿಮಾ ಸೆಳೆತ ಈ ಕಡೆ ಕರ್ಕೊಂಬಂದ್ಬಿಡ್ತು.
ಹಾ ಆಯ್ತು, ರಿಗ್ರೆಟ್ಸ್ ಇದೆಯಾ? ಸಿನಿಮಾ ಬಂದು ಒಳ್ಳೆ ಕೆಲಸ ಮಾಡಿದೆ ಅಂತನ ಏ ಚೇಂಜಸ್ ಏನಾದ್ರು ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು?
ಇಲ್ಲ, ಸಿನಿಮಾ ನಮ್ಮ ಕನಸು, ನಮ್ಮ ಗುರಿ
ಹ್ಮ್ ಹ್ಮ್
ಆಗಿತ್ತು.
ಹ್ಮ್
ಸೊ ಇಲ್ಲಿ ಕರ್ಕೊಂಡು ಬಂದು ಒಂದಷ್ಟು ಕೆಲಸಗಳು ಮಾಡ್ತಿದ್ದೀವಿ.
ಹ್ಮ್ ಹಾಂ
ಸೊ ಅದಕ್ಕೆ ಖುಷಿ ಇದೆ ಮೇಡಮ್.
ಹಾಂ ಹಾಂ
ಯಾವಾಗಲೂ ನಾವು ಅನ್ಕೊಂಡಿರೋದನ್ನ ನಾವು ಮಾಡೋದೇ ಸಾಧನೆ, ಅದನ್ನು ಅಂದ್ಕೊಂಡಿದ್ದೀನಿ
ಓಕೆ ಓಕೆ ಹಾಂ. ಈ ಕ್ಷಣದಲ್ಲಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು, ಇಂಥವ್ರಿಗೆ ನಾನು thank you ಹೇಳಬೇಕಪ್ಪ, ಇವ್ರು ನನ್ನ ಜೀವನದಲ್ಲಿ ಇದ್ದಿದ್ದಕ್ಕೆ ನನ್ನ ಜೀವನ ಈ ಮಟ್ಟಕ್ಕೆ ಬಂದಿದೆ. ಯಾರಿಗೆ?
ನಾನು ನಾನು ಅದು ನಾನು ಶಿರಸಾವಹಿಸಿ ನಮಸ್ಕಾರ ಮಾಡೋದು ನನ್ನ kannada ಕಲಿಸಿದ ನನ್ನ ಸರ್ಕಾರಿ ಶಾಲೆಯ ಟೀಚರ್ಗಳಿಗೆ, ಮತ್ತು ಕನ್ನಡಕ್ಕೆ, ಕನ್ನಡಿಗರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಇವ ಇವತ್ತು ನಾವೇನು ಇದ್ದೀವಿ, ನಾವೇನು ಒಂದು ಏನು ಬರೀತಿದ್ದೀವಿ ಎಲ್ಲನೂ ಕನ್ನಡದ ತಾಯಿ ಭುವನೇಶ್ವರಿ ಆಶೀರ್ವಾದ.
ಅದ್ಭುತ. ಈ ಕ್ಷಣಕ್ಕೆ ಸಾರಿ ಹೇಳೋದಾದ್ರೆ ಏನೋ ತಪ್ಪಾಗ್ಬಿಟ್ಟಿದೆ.
ಕ್ಷಮೆ ಕೇಳಂಗಿದ್ರೆ ನಾನು ಸಿಕ್ಕಾಪಟ್ಟೆ ಕ್ಷಮೆ ಕೇಳಬೇಕು. ಒಂದು ಹಿಂಗೆ ಕ್ಷಮೆ ಕೇಳಿದ್ರೆ ಅದು ಕ್ಷಮೆನೇ ಅಲ್ಲ, ಅದಕ್ಕೆ ಇನ್ನೊಂದು ಎಪಿಸೋಡ್ ಬೇಕು. ಆದರೂ ಕೇಳ್ತಾ ಇದ್ದೀನಿ, ಕ್ಷಮೆ ಇರಲಿ.
ಓಕೆ, ಮುಂದಿನ ಗುರಿ ಅಂತ ಏನಾದ್ರು ಇಟ್ಕೊಂಡಿದ್ದೀರಾ ಹೇಳಿ?
ಸಿನಿಮಾ ಸಿನಿಮಾಗಳು ಅದರಲ್ಲೂ ಒಳ್ಳೊಳ್ಳೆ ಕತೆಗಳಿಗೆ ನಾನು ಮಾತು ಬರಿಬೇಕು ಅನ್ನೋದು ಖುಷಿ ಇದೆ.
ಹ್ಮ್
ಮತ್ತು thanks ನಮ್ಮ ಕನ್ನಡಿಗರಿಗೆ ಹೇಳಬೇಕು.
ಹ್ಮ್
ಏಕೆಂದರೆ ಒಂದು ಎಲ್ಲೋ ಒಂದು ಕಡೆ ಆರಕ್ಕೇರದ ಮೂರಕ್ಕಿಳಿಯದ ಚಿತ್ರರಂಗ ಅನ್ನೋ ಒಂದು ನಿಲುವಿನಲ್ಲಿ ಇತ್ತು, ಅದು ಮೊದಲಿಂದನೂ ಇದೆ.
ಹೌದೌದು. ಹ್ಮ್ ಹ್ಮ್
ಏಕೆಂದರೆ ನಾವು ಯಾರ ತಂಟೆಗೂ ಹೋಗೋರಲ್ಲ, ಕನ್ನಡಿಗರು ಉದಾರಿಗಳು, ತುಂಬ ಮನಸ್ಸಿರೋರು.
ಹ್ಮ್
ಸೊ ನಾವು ಯಾರ ತಂಟೆಗೂ ಹೋಗಲ್ಲ, ಹೋಗಬಾರ್ದು, ಬರೋರ್ನ ಮಾತ್ರ ಬಿಡಲ್ಲ ಅನ್ನೋ ಮನಸ್ಥಿತಿಲಿದ್ದಾಗ ಎಲ್ಲೋ ಒಂದು ಕಡೆ ಪರಭಾಷಿಕರ ಹಾವಳಿ ತುಂಬ ಆಗಿತ್ತು ಚಿತ್ರರಂಗದಲ್ಲಿ.
ಹಾ ಹ್ಮ್ ಹೌದು, ಎಲ್ಲ ಕಡೆನೂ ಬಿಡಿ, ಎಲ್ಲ ಕಡೆನೂ.
ಬಟ್ ಯಶ್ ಸಾರು, ನಮ್ಮ ರಿಷಬ್ ಸಾರು, ಇವರೆಲ್ಲ ಚಿತ್ರರಂಗನ ಆ ಮಟ್ಟಕ್ಕೆ ತಗೊಂಡೋಗಿ ಇವತ್ತು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ.
ಹ್ಮ್ ಹೌದು
ಸೊ ಅವರುಗಳಿಗೆ ಇದು ಹೇಳಲೇಬೇಕು ನಾನು ನಿಮ್ಮ ಈ ವಾಹಿನಿ ಮೂಲಕ.
ಖಂಡಿತ. ಹಾಂ
ಅದು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು.
ಹಾಂ
ನಮ್ಮ ಕನ್ನಡ ಚಿತ್ರಗಳನ್ನ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಪೂಜಿಸಿ ಜನಗಳ ಕೈಯಲ್ಲಿ ಪ್ರೀತಿ ಸಂಪಾದನೆ ಮಾಡಿಸ್ಬೇಕು ಅನ್ನೋದು ನನ್ನ.
ಹಾಂ ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅತ್ಯದ್ಭುತ. ನನಗಂತೂ ಒಂದು ಗಂಟೆ ಹೆಂಗೆ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
Thank you, thank you, thank you, thank you.
Thank you so much ಭಾಗಿಯಾಗಿದ್ದಕ್ಕಾಗಿ.
ತುಂಬ ಖುಷಿ ಆಯಿತು.
Okay, very nice.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.